Raja Rani ಶೋಗೆ ಎಂಟ್ರಿ ಕೊಟ್ಟ ವಿನಯ್ ಗೌಡ ದಂಪತಿ. ಬಿಗ್ ಬಾಸ್ ಕನ್ನಡ ಸೀಸನ್ 10ರ ಶೋ ಮೂಲಕ ಜನಪ್ರಿಯತೆ ಗಳಿಸಿರುವ ವಿನಯ್ ಗೌಡ ಇದೀಗ ಕಿರುತೆರೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಬಾರಿ ಪತ್ನಿ ಅಕ್ಷತಾ ಜೊತೆ raja rani ಶೋಗೆ ಜಂಟಿಯಾಗಿ ವಿನಯ್ ಬಂದಿದ್ದಾರೆ. ದಾಂಪತ್ಯದ ಸೀಕ್ರೆಟ್ ಅನ್ನು ವಿನಯ್ ಪತ್ನಿ ಬಿಚ್ಚಿಟ್ಟಿದ್ದಾರೆ. raja rani ಕಾರ್ಯಕ್ರಮಕ್ಕೆ ವಿನಯ್ ಮತ್ತು ಅಕ್ಷತಾ ಎಂಟ್ರಿ ಕೊಟ್ಟಿದ್ದು, ಇಬ್ಬರು ರೊಮ್ಯಾಂಟಿಕ್ ಹಾಡೊಂದಿಗೆ ಹೆಜ್ಜೆ ಹಾಕಿದ್ದಾರೆ. ಈ ವೇಳೆ ನಿರೂಪಕಿ, ಬಿಗ್ ಬಾಸ್ ಮನೆಯಲ್ಲಿ ವಿನಯ್ ಆನೆಯಾಗಿ ನೋಡಿದ್ದೇವೆ, ನೀವು ಮನೆಯಲ್ಲಿ ಆನೆನಾ ಎಂದು ಪ್ರಶ್ನೆ ಕೇಳಿದ್ದಾರೆ. ಅದಕ್ಕೆ ವಿನಯ್, ಮನೆಯಲ್ಲಿ ಆನೆ ಗೀನೆ ಏನು ಬೆಲೆ ಇಲ್ಲ ಎಂದಿದ್ದಾರೆ. ಇವರನ್ನು ಬೆಂಡು ಎತ್ತೋಕೆ ನಾನೇ ಬೇಕು ಎಂದು ವಿನಯ್ ಪತ್ನಿ ತಮಾಷೆಯಾಗಿ ಹೇಳಿದ್ದಾರೆ. ಬಳಿಕ ಮನೆ ಕೆಲಸ ಅಂತ ಬಂದರೆ ವಿನಯ್ ಆನೆನಾ ಇಲಿನಾ ಎಂದು ನಿರೂಪಕಿ ವಿನಯ್ ಪತ್ನಿಗೆ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ಅವರು ಝೀರೋ ಎಂದು ಅಕ್ಷತಾ ನಗುತ್ತಲೇ ಉತ್ತರಿಸಿದ್ದಾರೆ. ತನ್ನ ಬಗ್ಗೆ ಒಂದೊಂದೇ ಸೀಕ್ರೆಟ್ ಬಿಟ್ಟುಕೊಟ್ಟಿದ್ದಕ್ಕೆ ವಿನಯ್ ಕೂಡ ತಮಾಷೆಯಾಗಿ ತೆಗೀರೋ ಬಾಗಿಲು ಅಂತ ಡೈಲಾಗ್ ಹೊಡೆದಿದ್ದಾರೆ. ವಿನಯ್ ಮಾತಿಗೆ ಶೋನಲ್ಲಿ ಎಲ್ಲರೂ ಬಿದ್ದು ಬಿದ್ದು ನಕ್ಕಿದ್ದಾರೆ. ಸದ್ಯ ಈ ಪ್ರೋಮೋ ಪ್ರೇಕ್ಷಕರ ಗಮನ ಸೆಳೆದಿದೆ. ಈ ಶೋ ನೋಡೋಕೆ ಪ್ರೇಕ್ಷಕರು ಕಾತುರದಿಂದ ಕಾಯುತ್ತಿದ್ದಾರೆ. ಅಂದಹಾಗೆ raja rani ಶೋಗೆ ಸೃಜನ್ ಲೋಕೇಶ್ ಮತ್ತು ಹಿರಿಯ ನಟಿ ತಾರಾ, ಸ್ಯಾಂಡಲ್ವುಡ್ ಕ್ವೀನ್ ನಟಿ ಅದಿತಿ ಪ್ರಭುದೇವ ತೀರ್ಪುಗಾರರಾಗಿ ಸಾಥ್ ನೀಡಲಿದ್ದಾರೆ. ಜೂನ್ 8 ಮತ್ತು 9ರಂದು ರಾತ್ರಿ 7:30ಕ್ಕೆ raja rani show ಪ್ರಸಾರವಾಗಲಿದೆ. ವೀಕ್ಷಕರೇ, ನೀವೇನಾದರೂ raja rani show ಅಭಿಮಾನಿಯಾಗಿದ್ದರೆ ತಪ್ಪದೇ ಈ ಶೋನನ್ನು ಮಿಸ್ ಮಾಡದೆ ನೋಡಿ. ಹಾಗೂ ಇದೇ ರೀತಿಯ ಇನ್ನೂ ಹೊಸ ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ನೀವೇನಾದರೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.